ಹಾಯ್, ಹಲೋ, ನಮಸ್ಕಾರ. Welcome back to my YouTube channel VR Vishnu Kannada vlogs. ನಾನು ದೀಪಾ. ಸೊ ಇವತ್ತು ನಾವು ಟ್ರಾವೆಲ್ ಮಾಡ್ತಾ ಇದ್ದೀರಿ, ಎಲ್ಲಿ ಹೋಗ್ತಾ ಇದ್ದೀರಿ ಏನು ಅನ್ನೋದು ಎರಡನೇ ಸಲ ಹೋಗ್ತಾ ಇರೋದು ನಾವು ಆ ಪ್ಲೇಸ್ಗೆ. ತುಂಬ ಪವರ್ಫುಲ್ ಅಂತ ಹೇಳ್ಬೋದು. ಎಲ್ಲರೂ ಆ ಪ್ಲೇಸಿಗೆ ಹೋಗಬೇಕು ಅಂತ ಕಾಯ್ತಾ ಇದ್ದಾರೆ. ಇವತ್ತು ನಮ್ಮನ್ನು ಕರೆಸ್ಕೊಂಡಿದ್ದಾರೆ ಆ ದೇವರು. ಸೊ ಎಲ್ಲರೂ ಹೋಗ್ತಾ ಇದ್ದೀವಿ, ಫ್ಯಾಮ್ಲಿ ಜೊತೆಗೆ ಹೋಗ್ತಾ ಇದ್ದೀರಿ. ಸೊ ನೋಡಿ, ನನ್ನ ತಂಗಿ ಮಕ್ಕಳು, ನನ್ನ ತಂಗಿ ಮತ್ತು ಅಮ್ಮ, ನನ್ನ ಮಕ್ಕಳು ಎಲ್ಲರೂ ಹೊರಡ್ತಾ ಇದ್ದೀರಿ. ಎಲ್ಲಿ ಹೋಗ್ತಾ ಇದ್ದೀರಿ ಏನು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಸೊ ಏನೆಲ್ಲ ತಯಾರಿ ಮಾಡ್ಕೊಂಡಿದ್ದೀರಿ ಹೋಗೋದಕ್ಕೆ ಆ ವಿಡಿಯೋನ ಅಟ್ಯಾಚ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ನಾವು ಎಲ್ಲಿ ಹೋಗಿತ್ತೀರೋ ಆ ಪ್ಲೇಸಿಂದ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತು ಬಂದು ನನ್ನ ಬರ್ತ್ಡೇ ಆಗಿರೋದ್ರಿಂದ ಹೋಗೋಣ ಅಂತೇಳಿ ಹೋಗ್ತಾ ಇರೋದು. ನಮ್ಮ ಯಜಮಾನ್ರು ನನ್ನ ಬರ್ತ್ಡೇ ದಿವಸ ಕರ್ಕೊಂಡು ಹೋಗ್ತಾ ಇದ್ದಾರೆ. So
Wish you happy birthday Kuti.
Wish you happy birthday mummy.
ಬೋಟಿಯಲ್ಲಿ
ಈ ವರ್ಷ ಎಲ್ಲ ನೀನು ಅನ್ಕೊಂಡಿದ್ದಾಗ್ಲಿ ಖುಷಿ ಖುಷಿಯಾಗಿ ನಗ್ನಗ್ತವಾಗಿ ಇರಮ್ಮ, ಆರೋಗ್ಯವಾಗಿ ಇರು.
ಸೊ ನಮ್ಮ ಯಜಮಾನ್ರ ಬರ್ತ್ಡೇ ಅಲ್ಲೇ ಸೆಲೆಬ್ರೇಷನ್ ಮಾಡೋಣ. ಗಿಫ್ಟ್ ಬಂದು ನನ್ನ ಅಲ್ಲಿ ಕರ್ಕೊಂಡು ಹೋಗ್ತಾ ಇರೋದೇ ಗಿಫ್ಟು ನನ್ನ ಬರ್ತ್ಡೇಗೆ. ಸೊ ಮನೇಲಿ ಎಲ್ಲ ಪೂಜೆ ಮುಗಿಸ್ಕೊಂಡಿದ್ದೀನಿ. ಇಲ್ಲೆಲ್ಲ ಪ್ಯಾಕಿಂಗ್ ಆಗಿದೆ, ಎಲ್ಲ ಪ್ಯಾಕಿಂಗ್ ಅಡುಗೆ ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಏನೇನು ಅಡುಗೆ ಮಾಡ್ಕೊಂಡಿದ್ದೀನಿ ಅದೆಲ್ಲನೂ ವಿಡಿಯೋ ಇವಾಗ ಅಟ್ಯಾಚ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಎಲ್ಲೋಗಿತ್ತೀನೋ ಅಲ್ಲಿಂದ. ಸೊ ವಿಡಿಯೋ ನೋಡಿ.
ಇದು ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಊರಿಗೆ ಹೋಗಿ ಮಕ್ಕಳನ್ನ ಮತ್ತೆ ನನ್ನ ತಂಗಿನ, ತಂಗಿ ಮಕ್ಕಳನ್ನ, ಅಮ್ಮನ ಎಲ್ಲರನ್ನೂ ಕರ್ಕೊಂಡ್ ಬಂದಿದ್ದೀನಿ. ನಾಳೆ ನನ್ನ ಬರ್ತಡೇ ಇರೋದ್ರಿಂದ ಈ ಸತಿ ಬರ್ತಡೇ ಬಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸೆಲೆಬ್ರೇಷನ್ ಮಾಡೋಣ ಅನ್ಕೊಂಡು ಫ್ಯಾಮಿಲಿ ಜೊತೆ ಹೋಗೋಣ ದೇವಸ್ಥಾನಕ್ಕೆ ಅಂತೇಳಿ ಎಲ್ಲಾರ್ನೂ ಕರ್ಕೊಂಡ್ ಬಂದಿದ್ದೀನಿ. ಹೇಗಿದ್ರೆ ಹಾಲಿಡೇ ಇದೆಯಲ್ವಾ, ಇನ್ನೇನು ಇನ್ನೊಂದು 10 ದಿವಸ ಮಕ್ಕಳಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಈ ಸತಿ ನಾವು ಎಲ್ಲೂ ಹೋಗೇ ಇರಲಿಲ್ಲ ಟ್ರಿಪ್ಪು ಅಂತ. ಸೊ ಹಂಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಎಲ್ಲರೂ ಫ್ಯಾಮಿಲಿ ಜೊತೆಗೆ ಹೋಗೋಣ ಅಂತೇಳಿ ಎಲ್ಲಾರನ್ನೂ ಕರ್ಕೊಂಡ್ ಬಂದಿದ್ದೀನಿ. ಸೊ ಬೆಳಗ್ಗೆ ನಾವು ಊರ್ ಬಿಟ್ಟಿದ್ದು ಮಧ್ಯಾಹ್ನ ಬಂದ್ರಿ ಬೆಂಗಳೂರಿಗೆ. ಮಧ್ಯಾಹ್ನ ಬಂದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು ನೈಟ್ಗೆ ಬಂದು ಇವಾಗ ಅನ್ನ ಸಾಂಬಾರು ಮತ್ತೆ ಕೆಲವೊಂದು ಸ್ನ್ಯಾಕ್ ಮಾಡ್ಕೊಳ್ಳೋಣ ಅಂತೇಳಿ ಸ್ನ್ಯಾಕ್ ಮಾಡ್ಕೊಂತ ಇದ್ದೀನಿ. 4 ಜನ ಮಕ್ಕಳು ಎಲ್ಲಾರು ಒಟ್ಟಿಗೆ ಹೋಗ್ತಾ ಇದೀರಲ್ವಾ, ಹೋಗೋ ಟೈಮಲ್ಲಿ ಈಚೆ ಕಡೆ ಫುಡ್ ನ ಕೇಳ್ತಾರೆ. ಹೆಲ್ದಿಯಾಗಿ ಮನೆಯಲ್ಲಿ ಏನಾದ್ರೂ ಸ್ನ್ಯಾಕ್ ಮಾಡ್ಕೊಂಡ್ರೆ ಸೊ ಅದನ್ನ ತಿನ್ಕೊಂಡು ಹೋಗ್ಬೋದು ಅಂತೇಳಿ ಮಾಡ್ಕೊಂತಾ ಇದ್ದೀನಿ.
ನಾನಂತೂ ಈ ನಡುವೆ ಸಿಕ್ಕಾಪಟ್ಟೆ ಅಲ್ಲಿ ಇಲ್ಲಿ ತುಂಬಾ ತಿರುಗ್ಲಾಡ್ತಾ ಇದ್ದೀನಿ. ಊರಿಗೆ ಹೋಗೋದು ಬರೋದು ಹೋಗೋದು, ಬಿಸಿಲಲ್ಲಿ ಬಸ್ಸಲ್ಲಿ. ಸೊ ತುಂಬಾನೇ ಟ್ಯಾನ್ ಆಗಿದೆ, ನನ್ನ ಮುಖ ನೋಡ್ಬೋದು ಎಷ್ಟು ಬ್ಲ್ಯಾಕ್ ಆಗಿದ್ದೀನಿ ಅಂತ. ಈಗ ಬಂದು ಊರಿಂದ ನಾವು ಮಾವಿನಕಾಯಿ ತಂದಿದ್ರಿ. ಸೊ ಮಾವಿನಕಾಯಿ ಎಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಂಡು ಅದಕ್ಕೆ ನಾನು ಉಪ್ಪು ಮತ್ತೆ ಖಾರದ ಪುಡಿ, ಪೆಪ್ಪರ್ ಪುಡಿ, ಜೀರಿಗೆ ಪುಡಿ ಮತ್ತೆ ಸಕ್ಕರೆ. ಒಂದು ಬಾಕ್ಸ್ಗೆ ಸಕ್ಕರೆ ಹಾಕೊಂತೀರಿ, ಇನ್ನೊಂದ್ ಬಾಕ್ಸ್ಗೆ ಖಾರ ತರನೇ ತಗೊಂತೀರಿ. ಹೇಳ್ತಾರಲ್ಲ ಕಟ್ಟಾ ಮೀಠ ಅಂತ, ಆತರ ಸಿಹಿ ಸಿಹಿಗೆ ಹುಳಿ ಹುಳಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ನನ್ನ ತಂಗಿ ಮಾಡ್ತಾ ಇದ್ದಾಳೆ, ನನ್ಗೆ ಗೊತ್ತಿರಲಿಲ್ಲ ಈ ರೆಸಿಪಿನ. ಸೊ ಇದಕ್ಕೆ ನೀರು ಎಣ್ಣೆ ಏನು ಉಪಯೋಗಿಸ್ತಾ ಇಲ್ಲ. ನಾವೇನ್ ಸಕ್ಕರೆ ಉಪಯೋಗಿಸಿರ್ತೀರಿ ಮತ್ತೆ ಉಪ್ಪು ಖಾರ ಎಲ್ಲ ಮಾವಿನಕಾಯಲ್ಲಿ ನೀರ್ ಬಿಟ್ಕೊಳುತ್ತೆ. ಸೊ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಇದಕ್ಕೆ ಮುಚ್ಚಳ ಹಾಕಿ ಇಡೀ ನೈಟ್ ಎಲ್ಲ ಇಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಉಪ್ಪು ಖಾರ ಹುಳಿ ಸಿಹಿ ಎಲ್ಲ ಹಿಡಿದು ತುಂಬಾ ಟೇಸ್ಟ್ ಆಗಿರುತ್ತೆ. ತಿಂತಾ ಇದ್ರೆ ಹಿಂದಿಯಲ್ಲಿ ಹೇಳ್ತಾರಲ್ಲ ಕಟ್ಟಾ ಮೀಠ ಅಂತ, ಆ ತರ ಇರುತ್ತೆ. ನನಗೆ ಗೊತ್ತೇ ಇರಲಿಲ್ಲ ಈ ತರನು ಮಾಡಬಹುದಾ ಅಂತ. ನನ್ ತಂಗಿ ಈ ರೆಸಿಪಿನ ಹೇಳ್ಕೊಟ್ಟಿದ್ದು. ನಮ್ಮ ಮನೆಯಲ್ಲಿ ಮಾವಿನಕಾಯಿ ಎಲ್ಲರಿಗೂ ಇಷ್ಟ. ಸೊ ಈ ತರ ಕಟ್ ಮಾಡಿ ಇಷ್ಟೆಲ್ಲ ಐಟಮ್ ಹಾಕೊಂಡು ತಗೊಂಡೋದ್ರೆ ಮಧ್ಯಾಹ್ನ ಹೊತ್ತು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಸೊ ನನ್ ತಂಗಿ ಎಲ್ಲ ಕಟ್ ಮಾಡ್ಕೊಂಡು ಈ ತರ ಮಾಡ್ತಾ ಇದ್ದಾಳೆ. ನೀವು ಒಂದ್ಸತಿ ನಾನೇನೇನೋ ಸಾಮಗ್ರಿಗಳಿದ್ನೋ ಅದನ್ನೆಲ್ಲ ಹಾಕಿ ಟ್ರೈ ಮಾಡಿ ನೋಡಿ. ನೈಟ್ ಮಾಡ್ಬಿಟ್ಟು ಬೆಳಗ್ಗೆ ತಗೊಂಡ್ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ಮಾಡ್ಕೊಂಡ್ ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ತುಂಬಾನೇ ಟೇಸ್ಟ್ ಅಂತ ಹೇಳ್ಬೋದು. ನಮ್ಗಂತೂ ತುಂಬಾ ಇಷ್ಟ ಆಯ್ತು. ಸೊ ಇದೊಂದ್ ಸ್ನ್ಯಾಕ್ ಮಾಡ್ಕೊಂಡ್ರಿ. ಮತ್ತೆ ಎರಡನೇದ್ ಬಂದು ಪಾಪ್ಕಾರ್ನ್ ಮಾಡ್ಕೊಂತ ಇದೀನಿ. ಒಂದ್ ಸ್ವಲ್ಪನೇ ಮಾಡ್ಕೊಂತ ಇದೀನಿ, ಎಲ್ಲಾನು ಒಂದ್ ಸ್ವಲ್ಪ ಸ್ವಲ್ಪ ಸ್ನ್ಯಾಕ್ ಮಾಡ್ಕೊಂತ ಇದೀನಿ. ಇದು ಬಂದು ರೆಡಿಮೇಂಟೆ, ಇದ್ರಲ್ಲೇ ಎಣ್ಣೆ ಬೆಣ್ಣೆ ತುಪ್ಪ ಏನೋ ಹಾಕಿರ್ತಾರಲ್ವಾ ಅದೇ. ಬಾಣ್ಲಿ ಬಿಸಿ ಮಾಡ್ಕೊಂಡು 2 ಪ್ಯಾಕೆಟ್ ಹಾಕೊಂಡು ಒಂದ್ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಪಾಪ್ಕಾರ್ನ್ ರೆಡಿ ಆಗುತ್ತೆ. ಪಟ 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 ಅಂತವೆ. ಒಂದು ತಟ್ಟೆ ಕ್ಲೋಸ್ ಮಾಡ್ಕೊಂಡ್ರೆ 2 ನಿಮಿಷದಲ್ಲಿ ಪಾಪ್ಕಾರ್ನ್ ರೆಡಿ ಆಗುತ್ತೆ. ಅದ್ರಲ್ಲೇ ಉಪ್ಪು ಖಾರ ಎಲ್ಲ ಹಾಕಿದರೆ ಏನು ಎಕ್ಸ್ಟ್ರಾ ಹಾಕಂಗಿಲ್ಲ. ನಾವೇನಾದ್ರೂ ಬೇರೆ ಜೋಳ ತಗೊಂಡ್ರೆ ಅವಾಗ ಸ್ವಲ್ಪ ಎಣ್ಣೆ ಉಪ್ಪು ಖಾರ ಅರಿಶಿನ ಎಲ್ಲ ಹಾಕೊಂಡು ಆಮೇಲೆ ಜೋಳ ಹಾಕೊಂಡು ಇದೇ ತರ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಈಸಿಯಾಗಿ ಪಾಪ್ಕಾರ್ನ್ ಆಗುತ್ತೆ. ಇದ್ರಲ್ಲಂತೂ ಎಲ್ಲಾನು ಅದ್ರಲ್ಲೇ ಮಿಕ್ಸಿಂಗ್ ಆಗಿತ್ತು, ಹಂಗಾಗಿ 2 ನಿಮಿಷದಲ್ಲಿ ಮುಗ್ದೋಯ್ತು. ನೋಡಿ ಇವಾಗ ಪಾಪ್ಕಾರ್ನ್ ರೆಡಿ ಆಯ್ತು. ಸ್ವಲ್ಪ ಮಾತ್ರ ಮಾಡ್ಕೊಂಡೆ. ಸೊ ಎರಡನೇ ಸ್ನ್ಯಾಕ್ ಬಂದು ಇದು. ಇದನ್ನ ಸೈಡ್ಗೆ ಎತ್ಕೊಂಡು ಅದೇ ಬಾಣ್ಲೆಲಿ ಸ್ವಲ್ಪ ಅವಲಕ್ಕಿ ಮಿಕ್ಸರ್ ಮಾಡ್ಕೊಳ್ಳೋಣ ಅಂತೇಳಿ ಅವಲಕ್ಕಿನೇ ಎತ್ತಿಟ್ಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿತ್ತು ಪಾಪ್ಕಾರ್ನ್ ಕೂಡ.
ಅವರೇ ಉಪ್ಪು ಖಾರ ಎಲ್ಲ ಹಾಕಿದ್ರೆಲ್ಲ ಪರ್ಫೆಕ್ಟ್ ಆಗಿತ್ತು. ಸೊ ಅದೇ ಬಾಣ್ಲಿಗೆ ಮತ್ತೆ ಎಣ್ಣೆ ಹಾಕೊಂಡಿದ್ದೀನಿ. ಇವಾಗ ಅವಲಕ್ಕಿ ಮಿಕ್ಚರ್ ಮಾಡ್ಕೊಳ್ಳೋಣ ಅಂತೇಳಿ. ಅವಲಕ್ಕಿಯಲ್ಲಿ ತುಂಬಾ ಧೂಳಿರುತ್ತೆ, ಒಂದು ಜಾರ್ಗೆ ಹಾಕೊಂಡು ಧೂಳೆಲ್ಲ ತೆಗೆದ್ಬಿಟ್ಟು ಆಮೇಲೆ ಎಣ್ಣೆ ಚೆನ್ನಾಗಿ ಬಿಸಿ ಮಾಡ್ಕೊಬೇಕು. ಅವಲಕ್ಕಿ ಮಿಕ್ಚರ್ ಮಾಡ್ಕೊಂತೀರಿ ಅಂದ್ರೆ ಎಣ್ಣೆ ತುಂಬಾ ಬಿಸಿ ಇರ್ಬೇಕು, ಇಲ್ಲಾಂದ್ರೆ ಏನಂತಾರೆ ಅವಲಕ್ಕಿ ಉಬ್ಬೋದಿಲ್ಲ, ಸ್ವಲ್ಪ ಸೀದೋದಂಗ ಆಗುತ್ತೆ. ಸೊ ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿಯಾಗಿರ್ಬೇಕು. ಒಂದ್ ಸೈಡಲ್ಲಿ ನಾನು ಇವಾಗ ಅವಲಕ್ಕಿ ಮಿಕ್ಚರ್ ಮಾಡ್ಕೊಂತ ಇದ್ದೀನಿ. ಇದಕ್ಕೆ ಏನು ಬೇಕಾಗಿಲ್ಲ. ಫಸ್ಟು ಅವಲಕ್ಕಿನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ತಕ್ಕೊಂಡು ಅದಕ್ಕೆ ಕಡಲೆ ಬೀಜ ಮತ್ತೆ ಕಡಲೆಪಪ್ಪು, ಕರಿಬೇವಿನ ಸೊಪ್ಪು, ಒಂದ್ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು, ಅರಿಶಿನ ಇಷ್ಟನ್ನು ಹಾಕೊಂಡು ಬಿಸಿಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಅವಲಕ್ಕಿ ಮಿಕ್ಚರ್ ರೆಡಿ ಆಗುತ್ತೆ. ಕಡಲೆ ಬೀಜ ಮತ್ತೆ ಕಡಲೆ ಪಪ್ಪನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಮತ್ತೆ ಕರಿಬೇವಿನ ಸೊಪ್ಪುನು ಅಷ್ಟೇ. ಉಪ್ಪು, ಖಾರ, ಅರಿಶಿನ ಮಾತ್ರ ಡೈರೆಕ್ಟ್ ಆಗಿ ಅದ್ರ ಮೇಲೆ ಹಾಕೊಂಡು ಮಿಕ್ಸ್ ಮಾಡ್ಕೊಳೋದು. ಇದಂತೂ ನನ್ನ ಫೇವ್ರೆಟ್ ಸ್ನ್ಯಾಕ್ ಅಂತ ಹೇಳ್ಬೋದು. ತುಂಬಾನೇ ಇಷ್ಟ ನನಗೆ. ಯಾವಾಗಾದ್ರೂ ನಾವು ಅಂದ್ರೆ ಎಲ್ಲೆಲ್ಲಿ ಟ್ರಾವೆಲ್ ಮಾಡ್ತಿರೋ ಆವಾಗೆಲ್ಲ ನಾನು ಇದನ್ನ ಮಾಡೇ ಮಾಡ್ಕೊಂತೀನಿ. ತುಂಬಾನೇ ಇಷ್ಟ ಪಡ್ತಾರೆ ಮನೆಗೆ ಎಲ್ಲಾರುನು ಅಷ್ಟೇ. ಹಾಗಾಗಿ ಈ ಸ್ನ್ಯಾಕ್ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ ಅವಲಕ್ಕಿ ಮಿಕ್ಚರು. ಸೊ ನೋಡಿ, ನನ್ನ ತಂಗಿ ಒಂದು ಪಾತ್ರೆಗೆ ಹಾಕೊಂತ ಇದ್ದಾಳೆ. ಇವಾಗ ನಾನು ಕಡಲೆ ಬೀಜ ಹುರ್ಕೊಂತ ಇದ್ದೀನಿ ಎಣ್ಣೆಯಲ್ಲಿ. ಕಡಲೆ ಬೀಜ ಮತ್ತೆ ಕಡಲೆ ಪಪ್ಪು ಎರಡು ಹುರಿದ್ಬಿಟ್ಟು ಅದಕ್ಕೆ ಉಪ್ಪು, ಖಾರ ಮತ್ತೆ ಕರಿಬೇವಿನ ಸೊಪ್ಪುನು ಎಣ್ಣೆಯಲ್ಲಿ ಗರಿ ಗರಿಯಾಗಿ ಫ್ರೈ ಮಾಡ್ಕೊಂಡು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಅವಲಕ್ಕಿ ಮಿಕ್ಚರ್ ರೆಡಿ ಆಗುತ್ತೆ. ಸೊ ಇದು ಬಂದು ಮೂರನೇ ಸ್ನ್ಯಾಕು. ಈಗ ಬಂದು ನಾಲ್ಕನೇ ಸ್ನ್ಯಾಕ್ ಮಾಡ್ಕೊಂತ ಇದ್ದೀನಿ. ಅದು ಬಂದು ಕಡಲೆಪುರಿ ಒಗ್ಗರಣೆ. ಇದಕ್ಕೆ ಬಂದು ನಾನು ಒಂದು ಬಾಣಲಿಯಲ್ಲಿ ಎಣ್ಣೆ ಮತ್ತೆ ಸಾಸಿವೆ, ಆಮೇಲೆ ಕಡಲೆ ಬೀಜ ಮತ್ತೆ ಕಡಲೆ ಪಪ್ಪು ಮತ್ತೆ ಒಣದ ಮೆಣಸಿನ್ಕಾಯಿ ಮತ್ತೆ ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆಮೇಲೆ ಕಡಲೆಪುರಿ ಹಾಕೊಂಡು ಮಿಕ್ಸ್ ಮಾಡ್ಕೊಳೋದು. ಇದು ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ ಗರಿ ಗರಿಯಾಗಿ ತಿನ್ನೋದಕ್ಕೆ ಖಾರ ಕಡಲೆಪುರಿ. ಸೊ ಇದನ್ನು ಮಾಡ್ಕೊಂತ ಇದ್ದೀನಿ.
ಈಗ ನೋಡಿ ಎಲ್ಲ ಸ್ನ್ಯಾಕ್ ಮಾಡ್ಕೊಂಡೆ. ಇದು ಒಂದು ಕಡಲೆಪುರಿ ಒಗ್ಗರಣೆ ಹಾಕೊಂಡಿರೋದು ಖಾರ ಕಡಲೆಪುರಿ. ಇದು ಮಾವಿನಕಾಯಿ ಒಂದು ಖಾರ ಒಂದು ಸ್ವೀಟು, ಅದಂತೂ ಸೂಪರ್ ಆಗಿತ್ತು. ಸೊ ಅವಲಕ್ಕಿ ಮಿಕ್ಚರು ಮತ್ತೆ ಪಾಪ್ಕಾರ್ನ್ ಎಲ್ಲಾನು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಎಲ್ಲಾನು ಬಾಕ್ಸ್ಗೆ ಎತ್ತಿಟ್ಕೊಂತ ಇದ್ದೀನಿ, ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂತ ಇದ್ದೀನಿ. ಹಾಗೆ ಇವಾಗೆ ಬ್ಯಾಗಲ್ಲೆಲ್ಲ ಇಟ್ಕೊಂತ ಇದ್ದೀನಿ. ಮಾಡಿದ್ದು ಇವಾಗೆ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಈಸಿ ಆಗುತ್ತೆ ಅಂತ ಹೇಳಿ. ಸೊ ಇದು ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು puliyogare ಗೊಜ್ಜು ಮಾಡ್ಕೊಂತ ಇದ್ದೀನಿ. ಸೊ ನಾನೊಬ್ಳೆ ಬೇಗ ಎದ್ದೆ, ಸ್ವಲ್ಪ ನಾಷ್ಟ ಟಿಫನ್ ಎಲ್ಲ ಮಾಡ್ಕೊಬೇಕಾಯ್ತು, ಹಂಗಾಗಿ ಬೇಗ ಎದ್ದಿದ್ದೀನಿ. ಎದ್ದು ಫ್ರೆಶ್ ಅಪ್ ಎಲ್ಲ ಆದ್ಮೇಲೆ ಇವಾಗ ನಾನು puliyogare ಗೊಜ್ಜು ಮಾಡ್ಕೊಳೋಣ ಅಂತೇಳಿ ಮಾರ್ನಿಂಗು puliyogare ಗೊಜ್ಜು ಮಾಡ್ಕೊಂತ ಇದ್ದೀನಿ. ಮೊದ್ಲಿಗೆ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಎಣ್ಣೆಗೆ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನ ಕಾಳು ಇದನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸಪ್ರೇಟ್ ಮಾಡ್ಕೊಂತ ಇದ್ದೀನಿ. ನಾನ್ ತಗೊಂಡೋಗ್ತಾ ಇರೋದು ಬಿಸಿಲಲ್ವಲ್ವಾ, ಕಡಲೆ ಬೀಜ ಇವೆಲ್ಲ puliyogare ಗೊಜ್ಜಲ್ಲೇ ಆ್ಯಡ್ ಮಾಡಿದೆ ಸ್ವಲ್ಪ ಮೆತ್ತಗಾಗುತ್ತೆ ಅಂತೇಳಿ ನಾನು ಅದನ್ನೇ ಸಪ್ರೇಟ್ ತಗೊಂತಾ ಇದ್ದೀನಿ. ಸೊ ಅದೇ ಎಣ್ಣೆಗೆ ಇವಾಗ ಬಂದು ನಾನು ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಆದ್ಮೇಲೆ ಹುಣಸೆ ಹಣ್ಣಿನ ರಸ ಹಾಕೊಂಡು ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಹಾಕೊಂಡು ಅದಕ್ಕೆ ಉಪ್ಪು ಮತ್ತೆ ಒಂದ್ ಸ್ವಲ್ಪ ಅರಿಶಿನ ಹಾಕೊಂತ ಇದ್ದೀನಿ. ಇದನ್ನ ಚೆನ್ನಾಗಿ ಕುದಿಸ್ಕೊಂತೀನಿ ನಾನು ಒಂದೆರಡು ನಿಮಿಷ. ಆಮೇಲೆ ಇವಾಗ puliyogare ಪೌಡರ್ ತಗೊಂಡಿದ್ದೀನಿ, MTRದು ತಗೊಂಡಿದ್ದೀನಿ. ಈ ಪೌಡರ್ ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ puliyogare ಗೊಜ್ಜು. ಬೇರೆ ಪುಳಿಯೋಗರೆಗಳೆಲ್ಲ ಪ್ಯಾಕೆಟ್ ತಗೊಂಡ್ರೆ ಅಷ್ಟೊಂದು ಟೇಸ್ಟ್ ಇರಲ್ಲ, MTRದು ತುಂಬಾನೇ ಚೆನ್ನಾಗಿರುತ್ತೆ. ಸೊ ನಾನು ಟೋಟಲ್ ಒಂದ್ 4-5 ಹಾಕೊಂಡು puliyogare ಗೊಜ್ಜು ರೆಡಿ ಮಾಡ್ಕೊಂಡೆ. ಮತ್ತೆ ಇನ್ನೊಂದ್ ಕಡೆ ಬಂದು ಚಪಾತಿ ಮತ್ತೆ ಪೂರಿ ಮಾಡ್ಕೊಂತಾ ಇದ್ದೀರಿ. ಅದಕ್ಕೆ ಬಂದು ಟೊಮೆಟೊ ಗೊಜ್ಜು ಮಾಡ್ಕೊಂತಾ ಇದ್ದೀನಿ. ಸೊ ಟೊಮೆಟೊ ಗೊಜ್ಜಿಗೆ ಗೊತ್ತಲ್ವಾ ಹೇಗ್ ಮಾಡೋದಂತ ತುಂಬಾ ಸತಿ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಒಂದ್ ಟೊಮೆಟೊ ಗೊಜ್ಜುನು ಮಾಡ್ಕೊಂಡು ಮತ್ತೊಂದ್ ಕಡೆ ಇವಾಗ ಚಪಾತಿ ಪೂರಿ ಮಾಡ್ಕೊಂಡಿದ್ದೀನಿ ಟೊಮೆಟೊ ಗೊಜ್ಜಿಗೆ. ಸೊ ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಬಂದು puliyogare, ಮಧ್ಯಾಹ್ನಕ್ಕೆ ಪೂರಿ ಮತ್ತೆ ಚಪಾತಿ ತಗೊಂಡಿದ್ದೀನಿ. ಸೊ ಹೋಟ್ಲಲ್ಲಿ ತಿನ್ನೋದು ಬೇಡ, ಮನೆಯಿಂದನೇ ಅಡುಗೆ ಮಾಡ್ಕೊಂಡು ಹೋಗೋಣ ಅಂತೇಳಿ ಇಷ್ಟೆಲ್ಲ ಮಾಡ್ಕೊಂಡಿದ್ದೀನಿ. ಎಲ್ಲಾನು ಬಾಕ್ಸ್ಗೆ ಹಾಕಿ ಪ್ಯಾಕಿಂಗ್ ಮಾಡ್ಕೊತಾ ಇದ್ದೀನಿ. 2 ಬಾಕ್ಸ್ ಪೂರಿ ತಗೊಂಡಿದ್ದೀನಿ, 1 ಬಾಕ್ಸ್ ಚಪಾತಿ ಮತ್ತೆ 1 ಬಾಕ್ಸ್ ಅನ್ನ ಮತ್ತೆ puliyogare ಮಿಕ್ಸ್ ಮಾಡ್ಕೊಂಡಿಲ್ಲ, ಗೊಜ್ಜು ತಗೊಂಡಿದ್ದೀನಿ, ಟೊಮೊಟೊ ಗೊಜ್ಜು ತಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ತಗೊಂಡು ಹೊರಡ್ತಾ ಇರೋದು. ಸೊ ಇದರೊಂದಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವು ಎಲ್ಲಿ ಹೋಗ್ತಾ ಇದ್ದೀರಿ ಅನ್ನೋದು ನಿಮ್ಗೆ ಏನಾದ್ರೂ ಒಂದ್ ಸ್ವಲ್ಪ ಆದ್ರೂ ಐಡಿಯಾ ಸಿಕ್ಕಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.